ನಾಯಕರಾಗಿದ್ದರು. ಅಂದರೆ ಪಾಳೆಗಾರ ರೀತಿ ದಂಡನಾಯಕರಾಗಿರ್ತಕ್ಕಂಥ ಒಂದು ಹುದ್ದೆಯಲ್ಲಿದ್ದರು. ಒಂದು ಬಾರಿ ಯುದ್ಧದಲ್ಲಿ ಆಗಿರ್ತಕ್ಕಂಥ ಸಾವು ನೋವುಗಳು, ಭೀಕರತೆ ಇವೆಲ್ಲವುಗಳನ್ನು ಕಂಡು ವೈರಾಗ್ಯ ಉಂಟಾಗಿ ತಮ್ಮ ವೃತ್ತಿಯನ್ನು ಬಿಟ್ಟು ಹರಿದಾಸರಾಗಿ ಕೀರ್ತನೆಗಳನ್ನು ರಚನೆ ಮಾಡೋದ್ರ ಮುಖಾಂತರವಾಗಿ ಕನ್ನಡ ಸಾಹಿತ್ಯ ಇತಿಹಾಸದಲ್ಲಿ ಅಶ್ವಿನಿ ದೇವತೆಗಳ ಪುತ್ರರು ಅಂತಕ್ಕಂಥ ರೀತಿಯಲ್ಲಿ ಪುರಂದರದಾಸರು ಮತ್ತು ಕನಕದಾಸರು ಭಾಳಷ್ಟು ಹೆಸರುವಾಸಿಯಾಗಿರ್ತಕ್ಕಂಥ ಸಾಹಿತ್ಯ ಕೊಡುಗೆಯನ್ನು ನೀಡಿದ್ದಾರೆ. ವಿಜಯನಗರದ ಅರಸರುಗಳ ಕಾಲದಲ್ಲಿ ವ್ಯಾಸರಾಯರ ಅಚ್ಚುಮೆಚ್ಚಿನ ಶಿಷ್ಯರಾಗಿ ಇವರು ತಮ್ಮ ಒಂದು ಸಾಹಿತ್ಯ ಸೇವೆಯನ್ನು ನೀಡಿದರು. ಸುಮಾರು 250 ಜನ, 250ಕ್ಕಿಂತ ಹೆಚ್ಚಿನ ಒಂದು ದಾಸರನ್ನ ಕಾಣ್ತೀವಿ ನಾವು. ಅದರಲ್ಲಿ ಕೆಳವರ್ಗಕ್ಕೆ ಸೇರಿರ್ತಕ್ಕಂಥ ಶೂದ್ರ ದಾಸ ಅಂತಂದರೆ ಕನಕದಾಸರೊಬ್ಬರೇ. ಯಾಕೆಂದರೆ ಆ ಕಾಲದಲ್ಲೆಲ್ಲ ಮೇಲ್ವರ್ಗದವರದ್ದೇ ಜಾಸ್ತಿ ಆಧಿಪತ್ಯ ಇದ್ದಿದ್ದರಿಂದ ಕೆಳವರ್ಗಕ್ಕೆ ಸೇರಿರ್ತಕ್ಕಂಥ ಕುರುಬ ಜನಾಂಗದ ಆ ಒಂದು ಒಕ್ಕಲಿಂದ ಬಂದಿರತಕ್ಕಂಥ ಒಬ್ಬ ದಾಸ ಶ್ರೇಷ್ಠ ಅಂತಂದರೆ ಕನಕದಾಸ. ಇವರು ವ್ಯಾಸರಾಯರಿಗೆ ಎಷ್ಟು ಅಚ್ಚುಮೆಚ್ಚಿನ ಶಿಷ್ಯರಾಗಿದ್ರು ಅನ್ನೋದಕ್ಕೆ ಒಂದು ದೃಷ್ಟಾಂತವನ್ನು ಹೇಳ್ತಾರೆ. ಒಂದ್ಸರಿ ವ್ಯಾಸರಾಯರು ಒಂದು ಬಾಳೆಹಣ್ಣನ್ನು ಕೊಟ್ಟು ಇದನ್ನು ಯಾರೂ ಕಾಣದೇ ಇರತಕ್ಕಂಥ ಜಾಗದಲ್ಲಿ ತಿಂದು ಬರಬೇಕು ಅಂತ ತನ್ನ ಶಿಷ್ಯಂದ್ರಗಳಿಗೆ ಆಜ್ಞೆಯನ್ನು ಮಾಡ್ತಾರೆ. ಎಲ್ಲರೂ ಕದ್ದು ಮುಚ್ಕೊಂಡು ಯಾರು ಇಲ್ಲದೆ ಇರತಕ್ಕಂಥ ಜಾಗದಲ್ಲಿ ಬಾಗಿಲು ಹಾಕೊಂಡು ಕಿಟಕಿ ಹಾಕೊಂಡು ಎಲ್ಲೆಲ್ಲೋ ಮರೆಯಲ್ಲಿ ಕೂತ್ಕೊಂಡು ಹಣ್ಣನ್ನು ತಿನ್ಕೊಂಡು ಬರ್ತಾರೆ. ನೆಕ್ಸ್ಟ್ ಡೇ ಬಂದಾಗ ಅವ್ನು ಕೇಳ್ತಾನೆ, ಹಣ್ಣನ್ನು ಎಲ್ಲರೂ ತಿಂದ್ರ ಅಂತಂದು. ಎಲ್ಲರೂ ಹೌದು ಸರ್, ನಾವು ಹೌದು ಗುರುಗಳೇ, ನಾವೆಲ್ಲ ತಿಂದ್ವಿ. ಆದರೆ ಕನಕದಾಸ್ ಮಾತ್ರ ಹಣ್ಣನ್ನು ವಾಪಸ್ ತಂದಿರ್ತಾನೆ. ಯಾಕೆ ಅಂತ ಕೇಳಿದಾಗ, ಯಾರೂ ಇಲ್ಲದೆ ಇರತಕ್ಕಂಥ ಜಾಗ ಎಲ್ಲೂ ಇಲ್ಲ, ಯಾರೂ ಇಲ್ಲದೆ ಇರತಕ್ಕಂಥ ಜಾಗ ಎಲ್ಲೂ ಇಲ್ಲ. ಯಾಕಂದ್ರೆ ನನ್ನ ಎಲ್ಲೇ ಹೋದ್ರೂ ಕೂಡ ನನ್ನನ್ನು ದೇವರು ಭಗವಂತ ನೋಡ್ತಾ ಇದ್ದ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಅಂದ್ರೆ ಭಗವಂತ ಸರ್ವಾಂತರ್ಯಾಮಿ ಅಂತಕ್ಕಂಥ ಒಂದು ಮಾತನ್ನು ಅವನಲ್ಲಿ ಪ್ರೂವ್ ಮಾಡ್ತಾನೆ. ಇನ್ನೊಂದು ಬಾರಿ ಕೇಳ್ತಾರೆ, ಸ್ವರ್ಗಕ್ಕೆ ಯಾರು ಹೋಗ್ಬೋದು ಅಂತ ಕೇಳ್ತಾರೆ ವ್ಯಾಸರಾಯರು. ಸ್ವರ್ಗಕ್ಕೆ ಯಾರು ಹೋಗ್ಬೋದು ಅಂತ ಕೇಳಿದಾಗ ಎಲ್ಲರೂ ಬೇರೆ ಬೇರೆ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳ ಹೆಸರನ್ನು ಹೇಳ್ತಾರೆ. ನೀವು ಹೋಗ್ಬೋದು, ಅವ್ರು ಹೋಗ್ಬೋದು, ಇವ್ರು ಹೋಗ್ಬೋದು ಅಂತ ಹೇಳ್ತಾರೆ. ಕನಕದಾಸನ್ ಕೇಳಿದಾಗ ನಾನು ಹೋದರೆ ಹೋದೇನು ಅಂತ ಹೇಳ್ತಾನೆ. ಎಲ್ರಿಗೂ ಭಾಳ ಆಶ್ಚರ್ಯ ಆಗ್ಬಿಡು, ಇವನು ಎಷ್ಟು ದುರಹಂಕಾರ ಐತಲ್ಲ ಇವನಿಗೆ, ಅಂತ ದೊಡ್ಡ ಗುರುಗಳೇ ಇದ್ದಾರೆ, ಅವ್ರು ಹೋಗೋದಿಲ್ಲ ಅಂತ ಹೇಳ್ತಾನೆ, ನಾನು ಹೋದ್ರೆ ಹೋಗ್ತೀನಿ ಅಂತಂದ್ರೆ ಎಷ್ಟು ಅಹಂಕಾರ ಅಂತಂದಾಗ, ನಿನ್ನ ಮಾತಿನ ತಾತ್ಪರ್ಯ ಏನು ಅಂತ ಕೇಳಿದಾಗ ಅವನು ಹೇಳ್ತಾನೆ, ನಾನು ಅಂತಕ್ಕಂಥ ಅಹಂಕಾರ ಮನುಷ್ಯನಲ್ಲಿ ಹೋದ್ರೆ ಅವನು ಸ್ವರ್ಗಕ್ಕೆ ಹೋಗೋದಕ್ಕೆ ಶ್ರೇಷ್ಠನಾಗಿರ್ತಾನೆ. ಅಂದ್ರೆ ನಾನು ಅಂತಂದ್ರೆ ಇಲ್ಲಿ ನಾನು ಅಂತ ಅವನು ಆಗಿರಲಿಲ್ಲ, ನಾನು ಅನ್ನಕ್ಕಂಥ ಅಹಂಕಾರ ಆಗಿರುತ್ತೆ. ಇವನು ರಚನೆ ಮಾಡಿರ್ತಕ್ಕಂಥ ಕೃತಿಗಳಲ್ಲಿ ಹರಿಭಕ್ತ ಸಾರ ಅಂತಕ್ಕಂಥದ್ದು ಒಂದಿದೆ. ಬಹಳ ಮುಖ್ಯವಾಗಿ ರಾಮಧಾನ್ಯ ಚರಿತ ಅಂತ ಅಂತಕ್ಕಂಥದ್ದಿದೆ. ರಾಮಧಾನ್ಯ ಚರಿತ ಆಗಿನ ಕಾಲದಲ್ಲಿನೇ ಮೇಲು ಕೀಳನ್ನ ಒಂದು ಅಕ್ಕಿ ಮತ್ತು ಭತ್ತವನ್ನ, ಅಕ್ಕಿ ಮತ್ತು ರಾಗಿಯನ್ನ ಇಟ್ಕೊಂಡು ಅವನು ದೃಷ್ಟಾಂತದ ಮುಖಾಂತರವಾಗಿ ಆ ಒಂದು ಕೃತಿಯನ್ನ ರಚನೆ ಮಾಡಿದಾನೆ. ಮೇಲು ಕೀಳು ಅಂತಕ್ಕಂಥ ಒಂದು ಇದರಲ್ಲಿ ರಾಮಧಾನ್ಯ ಚರಿತ, ಹರಿಭಕ್ತ ಸಾರ, ಮೋಹನ ತರಂಗಿಣಿ ಅಂತಕ್ಕಂಥದ್ದು. ಮೋಹನ ತರಂಗಿಣಿ ಅಂತಕ್ಕಂಥದ್ದು ಇವನು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಕೃತಿಯಾಗಿದೆ. ಜೊತೆಗೆ ಇವನು ಉಡುಪಿಯಲ್ಲಿ ಹೋದಾಗ ಉಡುಪಿಯಲ್ಲಿ ಶ್ರೀಕೃಷ್ಣನ ಒಂದು ದರ್ಶನವನ್ನು ಮಾಡಬೇಕು ಅಂತ ಹೋದಾಗ ಇವನು ಕೆಳವರ್ಗಕ್ಕೆ ಸೇರಿದವನು ಅಂತಕ್ಕಂಥ ಏಕೈಕ ಕಾರಣದಿಂದ ಮೇಲ್ವರ್ಗದವರು ಬ್ರಾಹ್ಮಣರು ಇವನನ್ನು ಒಳಗಡೆ ಬಿಡಲ್ಲ. ಆಗ ಅವನು ಆ ದೇವಸ್ಥಾನದ ಹಿಂದ್ಗಡೆ ಹೋಗಿ ಆ ಹರಿಯನ್ನ ಕುರಿತು ಒಂದು ಕೀರ್ತನೆಯನ್ನು ಹಾಡ್ತಾನೆ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿ ಅಂತೇಳಿ. ಆಗ ಆ ಮೂರ್ತಿನೇ ಇವನ ಕಡೆಗೆ ತಿರುಗಿ ದರ್ಶನವನ್ನು ಕೊಡ್ತು ಅಂತಕ್ಕಂಥ ಪ್ರತೀತಿ ಇದೆ. ಈಗಲೂ ಕೂಡ ನಾವು ಉಡುಪಿಯಲ್ಲಿ ಹೋದರೆ ಕನಕನ ಕಿಂಡಿ ಅಂತಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಅಂದರೆ ಭಗವಂತನನ್ನೇ ತನ್ನ ಕಡೆಗೆ ಸೆಳೆಸ್ಕೊಂಡಿರ್ತಕ್ಕಂಥ ಒಂದು ಮಹಾಭಕ್ತ ಅಂತಂದರೆ ಕನಕದಾಸರು. ಇವರು ಭಾಳ ಪ್ರಮುಖವಾಗಿರ್ತಕ್ಕಂಥ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಈ ನಮ್ಮ ಪಕ್ಕದ ಜಿಲ್ಲೆ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನಲ್ಲಿ ಜನಿಸಿರ್ತಕ್ಕಂಥವ್ರು. ಬಾಡ ಅಂತಕ್ಕಂಥದ್ದು ಮತ್ತು ಬಂಕಾಪುರ ಅಂತಕ್ಕಂಥ ಇವರ ಕಾರ್ಯಕ್ಷೇತ್ರಗಳಾಗಿದ್ದವು. ಇಂಥ ಒಬ್ಬ ಮಹಾನ್ ವ್ಯಕ್ತಿಯ ಹೊರತು ಜಯಂತಿಯನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಅವರ ತತ್ವ ಆದರ್ಶಗಳನ್ನು ಅಳವಡಿಸ್ಕೊಳ್ರಿ ಅಂತ ಹೇಳ್ತಾ ಈ ಸುಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.